Adhya newsನ ಎಲ್ಲ ವೀಕ್ಷಕರಿಗೂ ಸಹ ರಾಮನವಮಿ ಹಬ್ಬದ ಶುಭಾಶಯಗಳು. ಚನ್ನಗಿರಿ ತಾಲೂಕಿನ ಕಸಬಾ ಹೋಬಳಿಯ ಮುದ್ದೇನಹಳ್ಳಿ ಗ್ರಾಮದ ಮೌದ್ಗಲ್ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವವು ಭಾನುವಾರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ದೇಗುಲ ತಾಲೂಕಿನ ಒಂದು ಐತಿಹಾಸಿಕ ದೇಗುಲವಾಗಿದ್ದು, ವಿಶೇಷವಾಗಿ ಪ್ರತಿ ವರ್ಷವೂ ಸಹ ರಾಮನವಮಿ ಎಂದು ಈ ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರಲಾಗ್ತಿದೆ. ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾನಕ ಕೋಸಂಬರಿ ಗಾಡಿಗಳು ಬಂದಿದ್ದು, ರಥದ ಸುತ್ತ ವೇಗವಾಗಿ ಚಲಿಸುತ್ತಿದ್ದ ದೃಶ್ಯ ಮನಮೋಹಕವಾಗಿತ್ತು. ರಥೋತ್ಸವಕ್ಕೆ ಬಂದಿದ್ದ ಭಕ್ತಾದಿಗಳಿಗೆ ಪಾನಕ ಕೋಸಂಬರಿಯನ್ನು ವಿತರಿಸಿದರು ಮತ್ತು ದೇಗುಲದ ಸಮಿತಿಯ ವತಿಯಿಂದ ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಭಕ್ತಾದಿಗಳು ಪಾಯಸ, ಪಲ್ಯ ಮತ್ತು ಅನ್ನ ಸಾರು ಸವಿದರು. ಪ್ರತಿ ವರ್ಷವೂ ದಾಸೋಹದ ವ್ಯವಸ್ಥೆಯನ್ನು ದೇಗುಲದ ವತಿಯಿಂದ ಮಾಡಿಕೊಂಡು ಬರಲಾಗುತ್ತಿದ್ದು, ಸಾವಿರಾರು ಜನ ಭಕ್ತಾದಿಗಳು ಮೌದ್ಗಲ್ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯುವ ಮೂಲಕ ರಾಮನವಮಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸರ್ಕಾರ ಗಾಡಿ ಬರ್ತವೆ.
ದರ್ಶನವನ್ನ ಮಾಡಿಕೊಂಡು ತಮ್ಮ ತನು ಮನ ಧನ ಸಹಾಯವನ್ನ ಸ್ವಾಮಿಯ ನೂತನ ಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಯಜಮಾನರುಗಳೆಲ್ಲ ಹೋಗ್ರಿ, ಇಲ್ಲಿ ಯಾಕೆ ಕೂತ್ಕೊಂಡಿದ್ದೀರಿ? ನೋಡಿ, ಆ ತಟ್ಟೆ ಕೊಡ್ರಿ ನೀವು, ಸಾಕು, ಅವ್ರು ಬಡಿಸ್ತಾರೆ ಅವ್ರು. ತೇರ್ ಬೀದಿಯಲ್ಲಿ ನಿಂತಿರ್ತಕ್ಕಂಥ ವಾಹನಗಳು.